ಎಲ್ರಿಗೂ ನಮಸ್ಕಾರ. ಪ್ರಾಸ್ತಾವಿಕವಾಗಿ ತುಂಬ ಮಾತಾಡಬೇಕು ಅಂತ ಬಾಯಿಪಾಠ ಮಾಡ್ಕೊಂಡು ಬಂದಿದ್ದೆ, ಆದರೆ ಬೀಳುವ ಇಬ್ಬನಿ ಮಂಜು ಅದಕ್ಕೆಲ್ಲ ಸ್ವಲ್ಪ ತಡೆಯೊಡ್ಡಿದೆ. ಆಗಲಿ ನಿಮ್ಗೆಲ್ರಿಗೂ ಯಾರಿಗೂ ಕೂಡ ತೊಂದರೆ ಕೊಡಲಿಕ್ಕೆ ಬಯಸುವುದಿಲ್ಲ. ಅದರಿಂದ ಚುಟುಕಾಗಿ ಎರಡು ಮಾತಿನಲ್ಲಿ ನನ್ನ ಮಾತನ್ನು ಮುಗಿಸಿ ಸ್ವಾಗತ ಮಾಡಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಸಣ್ಣವನಿದ್ದಾಗ ನಮ್ಮ ತಂದೆ ಗ್ರಂಥಪಾಲಕರಾಗಿದ್ದರು. ಸಾಮಾಜಿಕ ಸೇವೆಯಲ್ಲೂ ಕೂಡ ಅವರು ತೊಡಗಿಸಿಕೊಂಡಿದ್ರು. ಮನೆಗೆ ಅವರನ್ನು ಹುಡ್ಕೊಂಡು ಅನೇಕ ಜನ ಬರ್ತಾಯಿದ್ರು. ಯಾಕೆ ಅಂತ ನಾವು ಗಮನ ಇಟ್ಟಿದಾಗ ಸರ್ಕಾರಿ ಕಚೇರಿಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳು ಅಡ್ಮಿಟ್ ಆದಾಗ, ಸರ್ ಸ್ವಲ್ಪ ಡಾಕ್ಟರಿಗೆ ಮಾತಾಡಬೇಕು, ಒಂದು ಇಂಪ್ಲುಯೆನ್ಸ್ ಮಾಡಬೇಕು ಅಂತ ಅವರ ಹತ್ರ ಮನವಿ ಮಾಡ್ಕೊಳ್ಳಿಕ್ಕೆ ಬರ್ತಾಯಿದ್ರು. ತಂದೆ ಅವರ ಆತ್ಮೀಯರು, ಡಾಕ್ಟರ್ಗಳೆಲ್ಲ ಆತ್ಮೀಯರಾದ್ರಿಂದ ಅವರು ಡಾಕ್ಟರ್ಗೆ ಮಾತಾಡ್ತಿದ್ರು, ಅವರಿಗೆ ಸಹಾಯ ಆಗ್ತಿತ್ತು. ಆ ನಂತರ ಮತ್ತೆ ಅವರ ಮನೆಗೆ ಬಂದು ತಂದೆಗೆ ಕೃತಜ್ಞತೆ ಹೇಳ್ತಾ ಇದ್ರು. ನಾನು ಅದನ್ನು ಗಮನಿಸ್ತಾ ಇದ್ದೆ, ತುಂಬ ಸಣ್ಣವನು. ನಾನು ತಂದೆ ಹತ್ರ ಕೇಳಿದೆ, ಇದೇನು ವಿಚಾರ, ಇವರೆಲ್ಲ ಬರ್ತಾ ಇದ್ದಾರಲ್ಲ ಏನು ಅಂತ. ಅವ್ರು ಹೇಳಿದ್ರು, ಡಾಕ್ಟರ್ ಹತ್ರ ಅವರಿಗೆ ಸ್ವಲ್ಪ ಸಹಾಯ ಆಗಬೇಕಿತ್ತು, ನಾನು ಅವ್ರ ಹತ್ರ ಮಾತಾಡಿದೆ, ಅವರಿಗೆ ಸಹಾಯ ಆಯಿತು. ನನಗೆ ವಿಚಿತ್ರ ಆಯಿತು. ತಂದೆ ಇರುವುದು ಸರ್ಕಾರಿ ನೌಕರ, ಲೈಬ್ರರಿಯನ್, ಸರ್ಕಾರಿ ಡಾಕ್ಟರ್ಗೆ ಇವರಿಗೆ ಮಾತಾಡ್ತಾರೆ. ನಾನು ಕೇಳಿದೆ, ಇದು ಹೇಗೆ? ಇದು ಮಗನೇ, ನಾನು ಬೆಳೆಸ್ಕೊಂಡು ಬಂದಿರುವ ಒಂದು ಸಾಮಾಜಿಕ ಸೇವೆ, ನಮ್ಮಿಂದ ಯಾರಿಗೆ ಏನು ಸಹಾಯ ಆಗ್ತದೆ ಅದನ್ನು ನಾನು ಮಾಡುವ ಒಂದು ಪ್ರಯತ್ನ ಮಾಡ್ಕೊಂಡು ಬರ್ತೇನೆ, ನೀನು ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಬೇಕು ಅಂತ ಒಂದು ಮಾತು ನಾನು ಸಣ್ಣವನಿದ್ದಾಗ ಹೇಳಿದರು. ಆ ಮಾತು ನನ್ನ ಹೃದಯಕ್ಕೆ ತಾಗಿದೆ. ಅವರು ಹೇಳಿದ ಮಾತನ್ನ ನಮ್ಮ ಜೀವನದಲ್ಲಿ ಉದ್ದಕ್ಕೂ ಅಳವಡಿಸಿಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನ ನಾನು ನಿರಂತರ ಮಾಡ್ತಾ ಬಂದಿದ್ದೇನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಾಲೇಜು ಜೀವನ ಆಯಿತು. ಮಂಜುನಾಥ್ ಕೋಟ್ಯಾನ್ರು ಇಲ್ಲಿ ಇದ್ದಾರೆ. ಕಾಲೇಜು ಜೀವನದಲ್ಲಿ ಅವರ ಅತ್ಯಂತ ಪೋಖರಿಯ ವಿದ್ಯಾರ್ಥಿಯಾಗಿ ನಾನಿದ್ದೆ ಕಾಲೇಜಲ್ಲಿ. ಕಾಲೇಜ್ ಆದ ನಂತರ karkala ದಲ್ಲಿ ಒಂದು ಸೌಹಾರ್ದ ವೇದಿಕೆಯನ್ನು ಪ್ರಾರಂಭಿಸಬೇಕು ಅಂತ ಎಲ್ಲ ಜಾತಿ, ವರ್ಗ, ಧರ್ಮದ ಜನರನ್ನು ಸೇರಿಸಿಕೊಂಡು ಒಂದು ಸೌಹಾರ್ದ ವೇದಿಕೆಯನ್ನು ಪ್ರಾರಂಭಿಸಿದೆ. ಅದು ಒಳ್ಳೆ ಒಂದು ರಾಜಕೀಯ ಬೆಳವಣಿಗೆ ಒಂದು ವೇದಿಕೆ ಆಯಿತು. 2007ರಲ್ಲಿ ನಮ್ಮ ಪಕ್ಷ ಹಿರಿಯ ನಾಯಕರಾಗಿರುವ ಡಾಕ್ಟರ್ ವೀರಪ್ಪ ಮೊಯ್ಲಿ ಅವರು, ಗೋಪಾಲ್ ಭಂಡಾರಿ ಅವರು, ಮಂಜುನಾಥ್ ಭಂಡಾರಿ ಅವರ ಸಹಕಾರದಲ್ಲಿ ನನಗೆ ಗುರುತಿಸಿ ನನಗೆ ಚುನಾವಣೆಗೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ನಿರಂತರ 2007ರಿಂದ ಮೊನ್ನೆ ಮೊನ್ನೆವರೆಗೆ 18 ವರ್ಷಗಳ ಕಾಲ karkala ಪುರಸಭೆಗೆ ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿತು. ಈ ಸೇವೆಯಲ್ಲಿ 18 ವರ್ಷಗಳ ಸೇವೆಯಲ್ಲಿ ಯಾರಿಗೂ ಒಂದು ತೊಂದರೆ ಆಗದ ರೀತಿಯಲ್ಲಿ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವ ಒಂದು ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಮತ್ತು ಆ 18 ವರ್ಷಗಳ ಒಂದು ಸೇವೆ ನನಗೆ ತೃಪ್ತಿಯನ್ನು ತಂದಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಅದು 18 ವರ್ಷಗಳ ಅದು ಕಳೆದದ್ದು ಅತ್ಯಂತ ಸುಲಭ ಏನಲ್ಲ. ಅದು ರಾಜಕೀಯದ ಒಂದು ನಮ್ಮೆಲ್ಲರ ನಾಯಕರಾಗಿರುವ ಉದಯ್ ಕುಮಾರ್ ಶೆಟ್ಟಿ ಅವರನ್ನು ನಾನು ವೇದಿಕೆಗೆ ಆಹ್ವಾನಿಸ್ತೇನೆ.
karkala ಪುರಸಭೆಯಲ್ಲಿ ಸದಸ್ಯನಾದೆ. 2012ರಲ್ಲಿ ಒಬ್ಬ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗುವ ಒಂದು ಅವಕಾಶ ಬಂತು. ಘನತ್ಯಾಜ್ಯ ವಿಲೇವಾರಿಯ ಬಗ್ಗೆ ಶಾಲೆ ಶಾಲೆಗಳಲ್ಲಿ ಜಾಗೃತಿ, ಸುಮಾರು 5,000 ವಿದ್ಯಾರ್ಥಿಗಳಿಗೆ ಜಾಗೃತಿ ಮಾಡಿಸಿದರ ಫಲವಾಗಿ karkala ಪುರಸಭೆಗೆ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಬಂತು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೆಮ್ಮೆ ಪಡ್ತಾನೆ. ಏನೇ ಇರಲಿ, ಕಷ್ಟದಲ್ಲಿ ಒಂದು ಪುರಸಭೆಯ ಸದಸ್ಯನಾಗಿ ಒಂದು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡುವ ಪ್ರಯತ್ನಗಳನ್ನ ಮಾಡಿದ್ದೇನೆ. ಸವಾಲುಗಳು ಅನೇಕ ಇದ್ರೂ ಕೂಡ ಅದರಿಂದ ಬಹಳ ಶಾಂತವಾಗಿ, ನಿಷ್ಠೆಯಿಂದ, ಶ್ರದ್ಧೆಯಿಂದ ಮಾಡಿದ್ದೇನೆ ಅನ್ನುವಂಥ ಒಂದು ತೃಪ್ತಿ ಇದೆ. ಈ ಸಂದರ್ಭದಲ್ಲಿ ನಮ್ಮ ಅವಧಿ ಮುಗ್ದ ನಂತರ ಎಲ್ಲಿ ನಾವು ಕೆಲಸ ಮಾಡಿದ್ದೇವೆ ಅವರನ್ನ ಗುರುತಿಸಬೇಕು, ಅವರನ್ನ ಗೌರವಿಸಬೇಕು ಮತ್ತು ಅವರನ್ನ ನೆನಪಿಡಬೇಕು. ನಮ್ಮ ಅವಧಿ ಮುಗಿದ ನಂತರ ನಾವು ಅದನ್ನು ಬಿಟ್ಟು ಹೋದ್ರೆ ಅದು ನಾನು ಕೃತಜ್ಞನಾಗ್ತೇನೆ ಅನ್ನುವಂಥ ಮಾತಿನೊಂದಿಗೆ ಅವರನ್ನೆಲ್ಲರನ್ನು ಕರಿಬೇಕು, ಪ್ರೀತಿಸಬೇಕು, ಅವರನ್ನ ಜೊತೆ ಕೂತ್ಕೊಂಡು ಒಂದು ಸಹಭೋಜನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ಹಾಗಾಗಿ ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ, ಮಾತು ಕೂಡ ಬರುವುದಿಲ್ಲ. ಬಂಧುಗಳೇ, ಇವತ್ತು ತಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಕರೆದವರೆಲ್ಲರೂ ಕೂಡ ತಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಬಂದಿರೋ ನಿಮ್ಗೆಲ್ಲರಿಗೂ ಕೂಡ ನಾನು ವಂದನೆಯನ್ನು ಸಲ್ಲಿಸಿ ಚಳಿಯ ಕಾರಣ ಕಾರ್ಯಕ್ರಮವನ್ನ ಅತ್ಯಂತ ವೇಗವಾಗಿ ಕೊಂಡೋಗ್ತಾ ಇದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಇವತ್ತು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ PhD ಮಾಡಿದ ಒಬ್ಬರು ಶಾಸಕ ಅಂತ ಇದ್ರೆ ಅದು ಮಂಜುನಾಥ್ ಭಂಡಾರಿಯವರು ಅಂತ ಹೇಳಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. ಪಂಚಾಯತ್ನ ಸಮಸ್ಯೆಗಳು, ಪಂಚಾಯತ್ನ ವ್ಯವಸ್ಥೆಗಳು, ಅದರಲ್ಲಿ ಒಬ್ಬರು PhD ಮಾಡಿದ ವ್ಯಕ್ತಿ ವಿಧಾನ ಪರಿಷತ್ನಲ್ಲಿ ಇದ್ರೆ ಅದು ಮಂಜುನಾಥ್ ಭಂಡಾರಿ ಅವರು. ನನ್ನ ಒಂದು ರಾಜಕೀಯಕ್ಕೆ ಅವರು ಗುರುಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಇದ್ದು ಸಲಹೆ ಕೊಟ್ಟು, ಮಾರ್ಗದರ್ಶನ ಕೊಟ್ಟು, ತಪ್ಪಿದಾಗ ಅದನ್ನು ತಿದ್ದುವಂತಹ ಒಂದು ರೀತಿಯಲ್ಲಿ, ಗುರುವಿನ ರೀತಿಯಲ್ಲಿ ನಮ್ಮ ಜೊತೆ ಅವರು ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇವತ್ತು ಕೆಲಸದ ಒತ್ತಡದ ನಡುವೆ ಕೂಡ ಅವರು ಬಂದಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ ನಾಯಕರಾಗಿರುವ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿಯವರು ಇವತ್ತು ಕಾರ್ಯಕ್ರಮದ ಒತ್ತಡ ಮತ್ತು ನಾನು ಪಕ್ಷದ ಒಬ್ಬ ಜವಾಬ್ದಾರಿಯನ್ನು ಅಧ್ಯಕ್ಷನಾಗಿ ಜವಾಬ್ದಾರಿ ತಗೊಂಡ ನಂತರ ನನಗೆ ಎಲ್ಲ ರೀತಿಯ ಸಹಕಾರ ಮತ್ತು ಪ್ರೋತ್ಸಾಹ ಒಂದು ಸಹೋದರ ರೀತಿಯಲ್ಲಿ ಕೊಡುವಂತಹ ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನನ್ನ ಭುವನೇಂದ್ರ ಕಾಲೇಜಿನ ನಾನು ಹಳೆ ವಿದ್ಯಾರ್ಥಿ, ಅಲ್ಲಿಯ ಪ್ರಾಂಶುಪಾಲರು ಮಂಜುನಾಥ್ ಕೋಟ್ಯಾನ್ರವರು, ಅವರು ಕೂಡ ನನ್ನ ಮಾರ್ಗದರ್ಶಕರು, ಹಿತಚಿಂತಕರು. ಅವರನ್ನು ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ನನ್ನ ಸಹೋದರ ಸುರೇಂದ್ರ ಶೆಟ್ಟಿ, ನಾನು ಸಹಪಾಠಿ, ಅವರು ಒಂದು ಕ್ಲಾಸ್ ಮುಂದೆ ಇದ್ರು, ನಾವು ಜೊತೆಯಲ್ಲಿ ಕಾಲೇಜಿನ ದಿನಗಳನ್ನ ಕಲ್ತದ್ದು. ನನ್ನ ಈ ಸುದೀರ್ಘ ಪ್ರಯಾಣದಲ್ಲಿ ಕೂಡ ಅವರು ತುಂಬಾ ನನಗೆ ಸಹಕಾರವನ್ನು ನೀಡಿದ್ದಾರೆ. ಅವರ ಉಪಸ್ಥಿತಿಯನ್ನು ಗೌರವಿಸಿ ನಾನು ಅವರಿಗೆ ಪ್ರೀತಿಪೂರ್ವ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಸಮಾಜದ ಹಿರಿಯರು ಮಾನ್ಯ ಉಮೇಶ್ ಅಣ್ಣ, ಎಲ್ಲ ಕಾರ್ಯಗಳಿಗೆ ಅವರು ಸಹಕಾರಿ ಮತ್ತು ಬೆನ್ನೆಲುಬು. ಒಬ್ಬ ಮನೆಯಲ್ಲಿ ಹಿರಿಯರು ಹೇಗಿರ್ತಾರೆ ಹಾಗೆ ನನ್ನ ಜೊತೆ ಇದ್ದುಕೊಂಡು ಎಲ್ಲ ರೀತಿಯ ಸಹಕಾರ ಮಾಡುವ ಉಮೇಶ್ ಅಣ್ಣ ವೇದಿಕೆಯಲ್ಲಿದ್ದಾರೆ. ಅವರಿಗೆ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. karkala ತಾಲೂಕು ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರಾಗಿರುವ ಅಜಿತ್ ಹೆಗಡೆ ಅವರಿದ್ದಾರೆ, ಅವರಿಗೂ ಕೂಡ ನಾನು ಪ್ರೀತಿಪೂರ್ವ ಸ್ವಾಗತವನ್ನು ಕೊಡ್ತೇನೆ. ಪುರಸಭೆಯಲ್ಲಿ ನನ್ನ ಜೊತೆ ಒಬ್ಬ ಸಹೋದರನಾಗಿ ಗಟ್ಟಿ ಧ್ವನಿಯಾಗಿ ನನ್ನ ಜೊತೆ ನಿಲ್ತಿದ್ದರು ಅಶ್ಫಾಕ್ ಅಹಮದ್ ಅವರು. ಅವರು ಕೂಡ 3 ಬಾರಿ ಪುರಸಭಾ ಸದಸ್ಯರಾಗಿ, ಒಮ್ಮೆ ನಾಮನಿರ್ದೇಶನ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಅವರಿಗೆ ಕೂಡ ನಾನು ಪ್ರೀತಿಪೂರ್ವ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಜಾನ್ ಡಿ ಸಿಲ್ವರ್ ಅವರು, JCಯಲ್ಲಿ ರೋಟರಿಯಲ್ಲಿ ಇದ್ದು ಸಮಾಜಕ್ಕೆ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡವರು ಜಾನ್ ಡಿ ಸಿಲ್ವರ್ ಅವರು, ಅವರಿಗೆ ಕೂಡ ನಾನು ಪ್ರೀತಿಪೂರ್ವಕವಾದ ಸ್ವಾಗತ ಕೊಡ್ತೇನೆ. ವೇದಿಕೆಯಲ್ಲಿ ಇರುವ ಏಕೈಕ ಮಹಿಳಾ ಪ್ರತಿನಿಧಿ ನಮ್ಮ ಟೀಚರು ಮಿತ್ರಪ್ರಭರವರು ಅವರು ಅನೇಕ ಕೆಲಸದ ಒತ್ತಡ ಇದ್ರೂ ಕೂಡ ನಾನು ಬರ್ತೇನೆ ಅಂತ ಹೇಳಿ ಇವತ್ತು ಬಂದಿದ್ದಾರೆ. ಅವರಿಗೆ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅನೇಕ ಜನ ಹಿರಿಯರು ಇವತ್ತು ಪಕ್ಷದ ಹಿರಿಯರು, ಎಲ್ಲ ಪಕ್ಷದವರು, ಹಿರಿಯ ಮುಖಂಡರುಗಳು, ಪುರಸಭಾ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು, ಮಾಜಿ ಸದಸ್ಯರುಗಳು ಎಲ್ಲರೂ ಕೂಡ ತಾವು ಆಗಮಿಸಿದ್ದೀರಿ. ನನ್ನ ಸಂಘ ಸಂಸ್ಥೆ, ನಮ್ಮ ಸಮಾಜ, ನನ್ನ ಯುವಕ ಮಂಡಲ, ನನ್ನ ಕ್ರಿಕೆಟ್ ತಂಡ, ನನ್ನ ವಾಲಿಬಾಲ್ ತಂಡ ದುರ್ಗಾ ಗ್ರೇಮ್ಸ್, ತಾವೆಲ್ಲರೂ ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಪುರಸಭೆಯ 18 ವರ್ಷದ ಈ ಪಯಣ ನನಗೆ ತುಂಬ ತೃಪ್ತಿದಾಯಕವಾಗಿತ್ತು ಮತ್ತು ಸಂತೋಷವನ್ನು ನೀಡಿದೆ. ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ನಿಮ್ಮೆಲ್ಲರ ಸೇವೆಯನ್ನು ಮಾಡುವ ಪ್ರಯತ್ನವನ್ನ ಮಾಡಿದ್ದೇನೆ ಅನ್ನುವಂಥ ನೆಮ್ಮದಿ ಇದೆ. ಹಾಗೆ ಇನ್ನು ಪುರಸಭೆಗೆ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಅನ್ನುವಂಥ ನಿರ್ಧಾರವನ್ನು ಕೂಡ ಈ ಸಂದರ್ಭದಲ್ಲಿ ತಗೊಂಡು, ಆದರೆ ನಿಮ್ಮ ಸೇವೆಯಲ್ಲಿ ಸದಾ ನಾನು ಇರ್ತೇನೆ, ಯಾವತ್ತೂ ನಿಮ್ಮ ಸೇವೆಗಾಗಿ ನನ್ನ ಜೀವನವನ್ನ ಮುಡುಪಾಗಿಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ಆಗಮಿಸಿದ ಪ್ರತಿಯೊಬ್ಬರಿಗೂ ಕೂಡ ಸ್ವಾಗತವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.